ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಡೌನ್ ಆಗೋಯ್ತು ಅಂತ ನೇಣ ಹಾಕಬಿಟ್ಲಂತೆ. ಅಯ್ಯೋ ಪೆಂಗ್ ಮುದೇವಿ ಅವ ಅವ್ ಬುದ್ಧಿ ಅಯ್ಯೋ ಕೂತ್ಕೊಂಡು ಇದು ಒಂದು ಇನ್ಸ್ಟಾಗ್ರಾಮ್ ಅಲ್ಲಿ ಅಷ್ಟು ಲೈಕ್ ಬಂತು ಅಂದ್ರೆ ಅವ್ರಿಗೆ ಅಷ್ಟು ಕೋಟಿ ದುಡ್ಡು ಬಂತು ಅಂತ ಅನ್ಕೊಬಿಟ್ಟು ಪೆದ್ಮುದೇವಿಗಳು, ಅನ್ಎಜುಕೇಟೆಡ್ ಪೆಂಗ್ ಮುಂಡೆ. ಇಂಥ ಪೆಂಗ್ ಮುಂಡೆವಿಂದ ನಮ್ಮ ದೇಶ ಉದ್ಧಾರ ಆಗಿಲ್ಲ, ಆಗಲ್ಲ. ಯಾಕೆ ಉದ್ಧಾರ ಆಗಲ್ಲ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಚಿತ್ರದುರ್ಗ ಅಂದ್ರೆ ನಮ್ಗೆ ಏನ್ ನೆನಪಾಗಬೇಕು? ಒನಕೆ ಓಬವ್ವ ಇಲ್ಲ ವೀರಮರ್ಕರ್ ನಾಯಕ ಅವ್ರ ದೇಶ ಪ್ರೇಮ ನೆನಪಾಗಬೇಕು. ಚಿತ್ರದುರ್ಗ ಅಂದ್ರೆ ರೇಣುಕಾಸ್ವಾಮಿ ನೆನಪಾಗಬೇಕು. ಮಾಧ್ಯಮ ಹೇಳಿ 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 ನಮ್ ಹಾಸನ ಅಂದ್ರೆ ನಿಮ್ಗೆ ಹಾಸನಾಂಬೆ ದೇವಸ್ಥಾನ ಅಲ್ಲ ದೇವೇಗೌಡರ ಹಾಸನ ಅಂದ್ರೆ ಪೆನ್ ಡ್ರೈವ್ ಅನ್ನಂಗೆ ಆಗೈತೆ. ಚಿತ್ರದುರ್ಗ ಅಂದ್ರೆ ರೇಣುಕಾಸ್ವಾಮಿ, ಹಾಸನ ಅಂದ್ರೆ ಪೆನ್ ಡ್ರೈವ್. ಹಿಂಗ್ ಅನ್ಕೊಂಡು ಯೋಚನೆ ಮಾಡ್ರೆ ಈ ದೇಶ ಹೆಂಗ್ ಉದ್ಧಾರ ಆಯ್ತು ನೀವು ನಂಗೆ ಗೊತ್ತಾಯ್ತಲ್ಲ ನೀವ್ ಹೇಳಿ. ಇಂಥ ಜನಗಳಿದ್ರೆ ಈ ಮುಂಡೆ ಮಕ್ಕಳಿರೋದ್ರಿಂದ ದೇಶ ಹೆಂಗ್ ಉದ್ಧಾರ ಆಯ್ತು ನೀವು ಹೇಳಿ.
ನೀವ್ ಏನೇ ಮಾತಾಡಿದ್ರು ಎಷ್ಟೇ ಪಾಸಿಟಿವ್ ಆಗಿದ್ರು ಕೂಡ ಕೆಲವು ನೆಗೆಟಿವ್ ಕಮೆಂಟ್ಸ್ ಗಳಂತೂ ನಿಮಗೆ ತಪ್ಪಿದ್ದಲ್ಲ.
ಅದು ಪೇಯ್ಡ್ ಕಾಮೆಂಟು. ಈ ಹಳದ್ ನಮ್ ಜನಕ್ಕೆ ಗೊತ್ತಾಯ್ತಲ್ಲ ನಾನು ಏನ್ ಮಾಡ್ಸಾ ಇಲ್ಲ. ಲೋ ಒಂದು ಏಜೆನ್ಸಿ ಇರ್ತದೆ, ಒಂದ್ ಏಜೆನ್ಸಿಗೆ ಏನ್ ಗೊತ್ತಾ, ದುಡ್ಡು ಕೊಡ್ತಾರೆ. ಏನಂತ ಒಬ್ಬ ನಟರ ಯಾವ್ದೇ ಆಗ್ಲಿ ಹಂಗ್ ಮಾಡ್ಬೇಕು, ತಿಂಗಳಿಗೆ ಮೂರಿಂದ ಐದು ಲಕ್ಷ ಎತ್ತಿಡ್ಬೇಕು ಸೋಷಿಯಲ್ ಮೀಡಿಯಾ ಮೇಂಟೆನೆನ್ಸ್. ಅಂದ್ರೆ ಈಗ ನಿಮ್ ನಿಮ್ಗೆ ಅರ್ಥ ಆಗಂಗೆ ಹೇಳ್ತೀನಿ ಕೇಳಿ. ಸಿದ್ದರಾಮಯ್ಯ ಅವರಿಂದ ಇಂದು ಶಿಲಾನ್ಯಾಸ ಅಂತ ಏನೋ ಒಂದಿರುತ್ತೆ, ಕೆಳಗಡೆ ಕಾಮೆಂಟ್ ಅಲ್ಲಿ ಯಾರು ಸತ್ತ ನಮ್ಗೇನು ಜೈ ಅದು ಇದು ಹೆಸರು ಹಾಕೋದು, ಇವ್ರ ಹೆಸರು ಹಾಕೋದು, ಆ ನಟನ ಹೆಸರು ಹಾಕೋದು. ಇದೇನಂದ್ರೆ ಪೇಯ್ಡ್ ಕಾಮೆಂಟ್ ಇದು. ಅಂದ್ರೆ ಈ ಎಲ್ಲೋದ್ರೂ ನಂದಿದೆ ಅಸ್ತಿತ್ವ ಇದು ತೋರ್ಸ್ಕೊಳಕ್ಕೆ ಅದು ಏಜೆನ್ಸಿ ಪೇ ಮಾಡುತ್ತೆ, ಇವ್ರು ಪೇ ಮಾಡ್ತಾರೆ, ಆ ಏಜೆನ್ಸಿ ಹೆಂಗ್ ವರ್ಕ್, ಇದನ್ನ ಕ್ರೇಜ್ ಅಂತ ಅನ್ಕೋತಾರೆ. ಇದೇ ಅಭಿಮಾನ ಎಲ್ರಿಗೂ ಇದೆ, ಬಟ್ ಒಬ್ಬ ನಟ ಉಳ್ಕೋಬೇಕು ಅಂದ್ರೆ ತಿಂಗಳಿಗೆ ಮೂರಿಂದ ಐದು ಲಕ್ಷ ಖರ್ಚು ಮಾಡಬೇಕು ಕರ್ನಾಟಕದಲ್ಲಿ. ಸೊ ಇದು ನಮಸ್ತೆ ಅಮ್ಮ, ಚೆನ್ನಾಗಿದ್ದೀರಾ? ಏನ್ ನಿಮ್ಮ ಹೆಸರು? ಅನ್ಸೂಯ. ಓ ಮಹಾಸತಿ ಅನ್ಸೂಯ ಅವ್ರು, ಬನ್ನಿ ಬನ್ನಿ ಈ ಕಡೆ ಬನ್ನಿ. ಏನ್ ತಮ್ಮ ಹೆಸರು? ನಿಮ್ಮ ಹೆಸರು? ದಾಕ್ಷಿಣ್. ಓ ಎರಡು ದೇವರ ಹೆಸರುಗಳು ಬಹಳ ಅಪರೂಪದ ಹೆಸರು ಇಟ್ಕೊಬಿಟ್ಟಿದ್ದೀರಾ. ದೊಡ್ಡಬಳ್ಳಾಪುರ, ದೊಡ್ಡ ಮನ್ಸು ನಿಮ್ದು, ಒಳ್ಳೇದಾಗ್ಲಿ. ಏನ್ ಮಾಡ್ಕೊಂಡಿರೋದು ಇಲ್ಲೇ? ಹೌದಾ, ನೈಸ್, ತುಂಬಾ ಖುಷಿ ಆಯ್ತು. ಈಗಿದೆ ಸೀನ್. ಓಕೆ, ತುಂಬಾ ಖುಷಿ ಆಯ್ತು, ಹೋಗಿ ಬನ್ನಿ. ಓಕೆ, ಅದೇ ಖುಷಿಗೆ ಒಂದು ಚೈನ್ ಬಿಚ್ಕೊಡು ಉಂಗ್ರನ. ಸುಮ್ಮನೆ ನಡ್ರಿ. ಅಯ್ಯೋ ದೇವ್ರೆ, ನಡ್ರಿ ನಡ್ರಿ, ಒಳ್ಳೇದಾಗ್ಲಿ, ಹೋಗಿ ಬನ್ನಿ, thank you. ಹ್ಮ್ ನಡ್ರಿ.
ಈಗ ಪರವಾಗಿ ಮಾಡಕ್ಕೆ ಕಮೆಂಟ್ಗಳು ನೀವು ಅದಕ್ಕೆ ಯಾರು ದುಡ್ಡು ಕೊಡ್ತಾರೆ?
ಇಲ್ಲ, ವಿರೋಧವಾಗಿ ಮಾಡಕ್ಕೂ ಆಗ್ತಾರೆ. ಇಲ್ಲ, ಅದೇ ಅಂದ್ರೆ ನನ್ನ ವಿರುದ್ಧ ಅಲ್ಲ ಸರ್, ಸೋಷಿಯಲ್ ಮೀಡಿಯಲ್ಲಿ ವೇವ್ ಬಿಲ್ಡ್ ಆಗಕ್ಕೆ ಇದು ಮಾಡ್ತಾರೆ.
ನಿಮ್ಮ ವಿರುದ್ಧವಾಗಿ ಕಮೆಂಟ್
ಅಂದ್ರೆ ಇಂಟ್ರಾಕ್ಷನ್ಸ್ ಆಗಲಿ ಅಂತ. ನಿಮಗೆ ಒಂದು ಹೇಳ್ತೀನಿ ಕೇಳಿ, ನಿಮ್ಗೊಂದು ವಿಷಯ ಗೊತ್ತಾ? ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕ್ತಾರೆ, ಫೋಟೋ ಹಾಕ್ತಾರಲ್ಲ, ಆ ಫೋಟೋ ಸಹಿತ ಬೂಸ್ಟ್ ಮಾಡಿ ಮಾಡ್ತಾರೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ಇದು ಮಾಡೇ ಮಾಡ್ತಾರೆ. ಇದು ಯಾವುದು ಮಾಡಲ್ಲ. ನೀವು ಹೇಳಿದ್ರೆ ಎಲ್ಲೋದ್ರೂ ಜನ ಹೇಗೆ ಬರ್ತಾರೆ, ಈ ಅಮ್ಮ ಇನ್ಸ್ಟಾಗ್ರಾಮ್ ಯೂಸ್ ಮಾಡಲ್ಲ, ಬತ್ತಿದಂಗೆ ಬಂದು ತಪ್ಕೊಂಡ್ರು ಮಾತಾಡ್ಸೋರು. ನಾನು ಇನ್ ನಾ ಇವ್ರು ಇವ್ರನ್ನ ನನ್ನ ಇಷ್ಟಪಡೋರು, ನಂಗೆ ಇವ್ರು ಸಾಕು. ಒಂದು ಫೋಟೋಗೆ ಒಂದೇ ಒನ್ ಅವರ್ಗೆ ಎಪ್ಪತ್ತು ಸಾವಿರ ಲೈಕ್ಸು, ಮೂವತ್ತು ಸಾವಿರ, ಇದು ಇಂಥದ್ದು ಇಂಥ ತಿರುಪೆ ಶೋಕಿ ನನಗಿಲ್ಲ. ನಾನು ಹಾಕಿದ್ರೆ ಮೂರಿಂದ ಏಳು ಸಾವಿರ, ಐದು ಸಾವಿರ, ಒಂಬತ್ತು ಸಾವಿರ, ಹನ್ನೊಂದು ಅಷ್ಟೇ. ನನಗೆ ಇಂಥ ಫೇಕ್ ಲೈಕ್ಸೇ ಬೇಡ, ಫೇಕ್ ಕಾಮೆಂಟ್ಸೇ ಬೇಡ. ನಾನು ಸೂಪರ್ ಅಂತ ಯಾಕೆ ನಂಬಿಸ್ಲಿ ನನ್ನನ್ನು? ನೀವು ಪ್ರಾಮಾಣಿಕವಾಗಿ ನಿಮ್ ಈಗ ನನ್ನನ್ನು ನೀವು ಗೌರವಿಸ್ತೀರ, ಪ್ರಾಮಾಣಿಕವಾಗಿ ಹುಡುಗ ನಾನು ಇಷ್ಟಪಡ್ತಾರೆ ಅಂದ ನಾನು ಯಾಕೆ ಬಲವಂತವಾಗಿ ನಂಬಿಸ್ಲಿ ಅವನ್ನ? Why should I? ದೇವರಾಣ ಈಶ್ವರನ ಅದೆಲ್ಲ ಪೇಯ್ಡ್ ಲೈಕ್ಸ್ ಎಲ್ಲ. ಒಂದು ಲಕ್ಷ ಈಗ ಹಾಕಿದ ತಕ್ಷಣ ಒಂದು ಲಕ್ಷ ಲೈಕ್ ಬರ್ತದೆ ಅಂತ ಹಾಕ್ತಾರೆ. ಹೆಂಗ್ ಬರ್ತದೆ ಅಣ್ಣ ಒಂದು ಲಕ್ಷ? ನಾವು ಒಂದು ಲಕ್ಷಣಕ್ಕೆ ಕಡ್ದು ಕಟ್ಟೆ ಹಾಕಿ ಕಿತ್ ಗುಡ್ಡೆ ಹಾಕಕ್ಕೆ ಏನು ಕೆಲಸವಿಲ್ವಾ? ಅದೊಂದು ಏಜೆನ್ಸಿ ಏನಿರುತ್ತೆ, ಒಂದಷ್ಟು ಫೇಕ್ ಅಕೌಂಟ್ಸ್ ಇರುತ್ತೆ, ಟುಪುಕ್ ಟುಪುಕ್ ಅದು ಅದೇ ಲೈಕ್ಸ್ ಅಂತ ಅದು ಬೂಸ್ಟ್ ಮಾಡಿಟ್ಟಿರ್ತಾರೆ, ತಗೊಳತ್ತದು.
ಬಟ್ ಇವಾಗಿನ ಯುವಕರು ಕೆಲಸ ಹುಡ್ಕಕ್ಕಿಂತ ಹೆಚ್ಚಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಫಾಲೋವರ್ಸ್ ಮಾಡ್ಕೋಬೇಕು, ಒಂದಷ್ಟು ರೀಲ್ಸ್ ಮಾಡ್ಬೋಣ, ಒಂದಷ್ಟು
ಯಾವ್ದೋ ಒಂದು ಹುಡುಗಿ ಮೊನ್ನೆ ನೋಡ್ತಿದ್ದೆ, ಇನ್ಸ್ಟಾಗ್ರಾಮ್ ಫಾಲೋವರ್ಸ್ ಡೌನ್ ಆಗೋಯ್ತು ಅಂತ ನೇಣ ಹಾಕಬಿಟ್ಲಂತೆ. ಅಯ್ಯೋ ಪೆಂಗ್ ಮುದೇವಿ ಅವ ಅವ್ ಬುದ್ಧಿ ಬೇಡ.
ನೀವು ಕೂತ್ಕೊಂಡು ಇದು ಒಂದು ಇನ್ಸ್ಟಾಗ್ರಾಮಲ್ಲಿ ಅಷ್ಟು ಲೈಕ್ ಬತ್ತು ಅಂದ್ರೆ ಅವ್ರಿಗಂತ ಅಷ್ಟು ಕೋಟಿ ದುಡ್ಡು ಬತ್ತು ಅಂತ ಅನ್ಕೊಬಿಟ್ಟು ಪೆದ್ಮುದೇವ್ಗಳು, ಅನ್ಎಜುಕೇಟೆಡ್ ಪೆಂಗ್ ಮುಂಡೆವು. ಇಂಥ ಪೆಂಗ್ ಮುಂಡೆವಿಂದ ನಮ್ಮ ದೇಶ ಉದ್ಧಾರ ಆಗಿಲ್ಲ, ಆಗಲ್ಲ. ಯಾಕೆ ಉದ್ಧಾರ ಆಗಲ್ಲ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಈಗ ಚಿತ್ರದುರ್ಗ ಅಂದಿಟ್ಕೆ ನಮ್ಗೆ ಏನ್ ನೆನಪಾಗಬೇಕು? ಒನಕೆ ಓಬವ್ವ ಇಲ್ಲ ವೀರಮರ್ಕರ್ ನಾಯಕ, ಅವ್ರ ದೇಶ ಪ್ರೇಮ ನೆನಪಾಗಬೇಕು.
ಕಲ್ಲಿನ ಕೋಟೆ.
ಚಿತ್ರದುರ್ಗ ಅಂದ್ರೆ ರೇಣುಕಾ ಸ್ವಾಮಿ ನೆನಪಾಯ್ತು. ಮಾಧ್ಯಮ ಹೇಳಿ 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 ನಮ್ ಸಿ ಗುಡ್. ಹಾಸನ ಅಂದಿಟ್ಕೆ ನಿಮ್ಗೆ ಹಾಸನಾಂಬೆ ದೇವಸ್ಥಾನನೋ ಇಲ್ಲ ದೇವೇಗೌಡರ ನೆನಪು. ಹಾಸನ ಅಂದ್ರೆ ಪೆನ್ ಡ್ರೈವ್ ಅನ್ನಂಗೆ ಆಗೈತೆ. ಚಿತ್ರದುರ್ಗ ಅಂದ್ರೆ ರೇಣುಕಾಸ್ವಾಮಿ, ಹಾಸನ ಅಂದ್ರೆ ಪೆನ್ ಡ್ರೈವ್. ಹಿಂಗ್ ಅನ್ಕೊಂಡು ಯೋಚನೆ ಮಾಡ್ರೆ ಈ ಮುಂಡೆ ಮಗನ್ ದೇಶ ಹೆಂಗ್ ಉದ್ಧಾರ ಆಯ್ತೆ ನೀವ್ ಹೇಳಿ. ನಂಗೆ ಗೊತ್ತಾಯ್ತಲ್ಲ ನೀವ್ ಹೇಳಿ. ಇಂಥ ಜನಗಳಿದ್ರೆ ಈ ಮುಂಡೆ ಮಕ್ಳಿರೋದ್ರಿಂದ ದೇಶ ಹೆಂಗ್ ಉದ್ಧಾರ ಆಯ್ತೆ ನೀವ್ ಹೇಳಿ. ಇವ Pratham ಸರಿ ಇಲ್ಲ ಬೋಯ್ತ ನೀವ, ನಾ ಮಾತಾಡ್ದೆ ಹೆಂಗೆ, ನಾನು ಯಾಕೆ ಫಿಲ್ಟರ್ ನಾನು ಈಗ ಮಾತಾಡ್ಲ, hi who you, oh oh after long time, oh okay yeah, ಈ ತರ ಮಾಡಕ್ ನಂಗೆ ಬರಲ್ವಾ? ಈ ನವರಂಗಿ ಡವ್ ಮಾಡಕ್ ಬರಲ್ವಾ ನಂಗೆ? ನಮ್ಮ ನಾನು ಹಂಗಿಲ್ಲ ಅಣ್ಣ, ನಾ ಹೆಂಗಿರ್ತೀನಿ ಹಂಗೆ ಇರೋದು. ಅವ ನನ್ನ ಕಂಪ್ಲೀಟ್ ನಾನು ಬಂದ್ರೆ ಕೊಳ್ಳೇಗಾಲದ ಮೂಲ ನಂದು, ನಾನು ಎಲ್ಲೂ ಹೇಳ. ಏನಮ್ಮ ಬಾಮ ಬಾರಮ್ಮ, ಏನ್ಲಾ ಅಯ್ಯೋ ಕರ್ಮ, ನೀ ಯೂನಿಫಾರ್ಮೇ ಹಾಕೊಂಬಂದಿಲ್ಲ, ಬ್ಲೂ ಪ್ಯಾಂಟ್ ನೀನು ಶೂ ಹಾಕೊಂಡಿದ್ದೆ, ಅವ್ರು ಕೆಂಪು ಹಾಕೊಂಡಿದ್ದೆ. ಏನ್ ನಿನ್ನ ಹೆಸರು? ಹರ್ಷ. ಹುಡುಗನ ಹೆಸರು ಇಟ್ಕೊಬಿಟ್ಟಿದ್ಯಾ. ನಿಮಗೆ ನಿಮ್ದು ಇದೇ ಸಮಸ್ಯೆ, ನಿಮಗೆಲ್ಲ ಐತೆ, ಸೀರೆ ಐತೆ, ಚೂಡಿದಾರ ಐತೆ, ಆದ್ರೆ ಗಂಡಸರು ಪ್ಯಾಂಟ್ಗಳನ್ನೇ ಹಾಕೋದು. ಹುಡುಗರ ಹೆಸರು ಹರ್ಷ, ಅದು ಕಿತ್ತು ಇಟ್ಕೊಬಿಡುದು, ಗಂಡಸ್ರ ಹೆಸರು ಇಟ್ಕೊಬಿಡ್ತೀರಾ ನೀವು.
ಸರ್ ಹಂಗೇನಿಲ್ಲ, ಅಪ್ಪ ಅಮ್ಮ ಇಟ್ಟಿದ್ದು.
ಹ್ಞೂ, ಕಿರಣ್ ಅಂತ ಹುಡುಗರ ಹೆಸರು, ಅದು ಕಿತ್ಕೊಂಡು ಹೆಣ್ಮಕ್ಳು ಮಡಿಕೊಬಿಡ್ತಾ ಇದ್ದೀರಿ ನೀವು.
ಸರ್ ಇಲ್ಲ ಸರ್.
ನಿನ್ನ ಹೆಸರೇನಮ್ಮ?
ಪುಣ್ಯ.
ಪುಣ್ಯ. ಪುಣ್ಯ ಮಾಡ್ಬೇಕು ನಿನ್ನಂತ ಮಗಳಿರೋದಕ್ಕೆ. ಬಾ ತಾಳಪ್ಪ.
Thank you sir.
Thank you sir.
Thank you ಮಾ,
Bye sir.
thank you.
ಹ್ಮ್
ಒಂದಷ್ಟು ಬೇವರ್ಸಿಗಳಿರ್ತವೆ, ಅವ್ರಿಗೇನು ಅಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಿರ್ಚೋದು, ಕಾಮೆಂಟ್ ಹಾಕ್ತೋ, ಅದೇ ಕೆಲಸ ಅವ್ರಿಗೆ.
ಹ್ಮ್ ಹ್ಮ್
ಪ್ರಾಮಾಣಿಕವಾಗಿ ಈಗ ನೋಡಿ, ಈಗ ಬಂದ್ರು ಆ ಹುಡುಗಿ ಬಂದು ಕೇಳ್ತು, ನಾನು ಕೇಳದ್ನ, I am happy that what I am today. ಇವತ್ತು ನಾನು ಏನಾಗಿದೆ ಅನ್ನೋದು ಖುಷಿ ಇದೆ ನನಗೆ. ಇವ್ರು ನೋಡಿ ತೋರ್ಸಿ, ಇದಕ್ಕಿಂತ ಏನ್ ಬೇಕು?
ಹ್ಮ್ ಹ್ಮ್
ಈಗ ಯಾರೋ ನೀವು ಕಾಮೆಂಟ್ ಅಂತ ಹೇಳಿದ್ರೆ ಕಾಮೆಂಟ್ ತಗೊಂಡು ಏನ್ ಮಾಡ್ಲಿ?
ಹ್ಮ್ ಹ್ಮ್
ಯಾರೋ ಒಬ್ಬ ಬೈತ್, ಅದು ಏಜೆನ್ಸಿ ಅಥವಾ ಇನ್ಯಾರಿಗೋ ಆಗದಿರೋ ಕೂತ್ಕೊಂಡು ಹಾಕ್ತಾರ, ಅದು ಹಾಕೋದ್ರಿಂದ ನನ್ಗೇನಾಯ್ತೆ
ಸುಮಾರು ಜನ ಕೆಲವ್ರು ಹೇಳೋದೇನ್ ಗೊತ್ತಾ, ಈ ದರ್ಶನ್ ಫ್ಯಾನ್ಸ್ಗಳು ಸ್ವಲ್ಪ ನಿಮ್ಮನ್ನ ಟ್ರೋಲ್ ಮಾಡೋದು ಜಾಸ್ತಿ, ಸೊ ಅವಾಗಿಂದ ನಿಮಗೆ ಸ್ವಲ್ಪ ನೆಗೆಟಿವ್ ಕಮೆಂಟ್ ಅಲ್ಲಿಂದ ಬರಕ್ ಸ್ಟಾರ್ಟ್ ಆಯ್ತು ಅಂತ ಹೇಳಿದ್ರು.
ಸರ್? ಒಂದ್ ಸತ್ಯ ಹೇಳ ಸರ್, ಏನಾಗೋಯ್ತು ಸರ್ ಅದರಿಂದ ನನಗೆ? ಫಸ್ಟ್ ನೈಟ್ ವಿದ್ಯಾ ಸಿನಿಮಾ ಮುಗಿಸಿದ್ನ ಸರ್, ಕೊಕೇನ್ ಅತಿ ದೊಡ್ಡ ಬಜೆಟ್ ಸಿನಿಮಾ ಮಾಡ್ತಾ ಇದ್ದೀನಿ ಸರ್. ದುರಾಂಕಾರ ಅಂತ ಅನ್ಕೊಳ್ಬೇಡಿ ಸರ್, ಹೆಮ್ಮೆಯಿಂದ ಹೇಳ್ತೀನಿ, ಡಿ ಕೆ ಡಿ ಅನ್ನೋ ಶೋಗೆ ಅತಿ ಹೆಚ್ಚು ಪೇಮೆಂಟ್ ನಾನು ತಗೊಂಡೆ ಸರ್. ನಿಮ್ಗೆ ಆ ಸ್ಮಾಲ್ ಸ್ಕ್ರೀನ್ ಆ ಪೇಮೆಂಟ್ ಯಾರಿಗೂ ಕೊಟ್ಟೇ ಇಲ್ಲ ಸರ್. ಇಷ್ಟೆಲ್ಲ ಮಾಡಿದ್ರು ಅತಿ ಹೆಚ್ಚು ಇನಾಗ್ರೇಷನ್ಸ್ ನೀವು ನೋಡ್ತೀರಲ್ವ ಸರ್, ನನ್ನ ಕೈಯಿಂದ ಇನಾಗ್ರೇಷನ್ ಆಯ್ತು. ಯಾವುದೇ ಕಾಲೇಜ್ ಫೆಸ್ಟಿವಲ್ ಏನು ಮಾಡೋಕ್ಕಾಯ್ತು ಸರ್ ನನ್ನವರು? ಪ್ರೀತಿಯಿಂದ ಬಂದರೆ ಅವ್ರ ಮನೆ ಸರ್ವೆಂಟ್ ಸರ್ ನಾನು, ಅಭಿಮಾನಿಗಳಿಂದ ಅನ್ನ ತಿಂತ ಅವ್ರ ಮನೆ ಸರ್ವೆಂಟ್ ನಾನು. ಯಾರೋ ಕೂತ್ಕೊಂಡು ಕಾಮೆಂಟ್ ಹಾಕಿದ್ರು ಅನ್ನೋ ಕಾರಣಕ್ಕೆ ಎದ್ರಕೊಬಿಟ್ರೆ ಅದಕ್ಕೆಲ್ಲ. ಅಂಡ್ ಇದೆಲ್ಲ ಮಾಡ್ಕೊಂಡೆ ನಂಗೆ ಇಷ್ಟು ಮಾಡ್ಕೊಟ್ರಲ್ಲ ಸರ್ ಇವರು, ನಂಗೆ ಬೈದು ಬೈದು ಪಬ್ಲಿಸಿಟಿ ಕೊಟ್ಟು ನಂಗೆ ಇದನ್ನ ಮಾಡ್ತಾರೆ. ಅವ್ರಿಗೆ ಅಭಿಮಾನಿಗಳು ಅವ್ರ ದೇವ್ರು ಸರ್ ಅವ್ರು. ಆ ಕೆಟ್ಟ ಕಾಮೆಂಟ್ ಹಾಕೊಂಡು ನೀವು ಇಷ್ಟು ಮಾಡಿದ್ದೀರಾ ಅಂದ್ರೆ ನೀವು ಗ್ರೇಟ್.
ಸರ್, ಇನ್ನೊಂದು ವಿಚಾರ ಕೇಳಲೇಬೇಕು ನಾನು. ನೀವು ಕಿರುತೆರೆಯಿಂದಾನೇ ಸಿಕ್ಕಾಪಟ್ಟೆ ಟ್ರೆಂಡ್ ಆಗಿದ್ದವರು.
ಹ್ಮ್
ಸೊ ಇತ್ತೀಚೆಗೆ ಕಿರುತೆರೆ ಕಲಾವಿದ ಆ, ರಾಕೇಶ್ ಅವರು ಕೂಡ ಈ ಲೋಕ ತ್ಯಜಿಸಿದ್ರು.
ಹ್ಮ್ ಒಂದ್ ಮಾತು ಹೇಳ, ನಾನು ರಾಕೇಶ್ ತುಂಬಾ ಕ್ಲೋಸ್ ಫ್ರೆಂಡ್ ಅಲ್ಲ.
ಸೊ ಮೊನ್ನೆ ಮೊನ್ನೆ ಏನ್ ಅನ್ನಿಸ್ತು ನಿಮ್ಗೆ ಅವ್ರ ಬಗ್ಗೆ?
ಸ್ಟೇಜ್ ಹತ್ತದಾಗ ಎರಡು ಮೂರು ಸಲ ಅಣ್ಣ ಅಣ್ಣಯ್ಯ ಹೇಗೆ ಇದ್ದೀರಾ ನೀವು ಅಷ್ಟೇ ಅವ್ರು ಮಾತಾಡ್ತಾರೆ, ನಾನು ಅಷ್ಟೇ ಮಾತು. ಈಗ ಏನಾಗುತ್ತೆ ಗೊತ್ತಾ, ಎಲ್ಲ ನೀವು ನೋಡಿ, ನಾನು ಯಾವುದೇ ಹಿರಿಯ ನಟ ತೀರ್ಕೊಂಡಾಗ್ಲೂ ಹೋಗಿ ಬಂದಿದ್ದೀನಿ. ಬ್ಯಾಂಕ್ ಜನಾರ್ದನ್ ತೀರ್ಕೊಂಡಾಗ ಅದು ಅಂತ್ಯ ಸಂಸ್ಕಾರ ಆಗೋ ತನಕ ಬಿಡ್ಲ ನಾನು. ಇವ್ರು ತೀರ್ಕೊಂಡಾಗ್ಲೂ ಅಷ್ಟೇ, ಯಾರೇ ತೀರ್ಕೊಂಡೋಗ್ಲಿ, ನಾನು ಸರಿಗಮ ವಿಜಿ ತೀರ್ಕೊಂಡಾಗ್ಲೂ ಅಷ್ಟೇ, ನಾನು ಹಿರಿಯ ಕಲಾವಿದ್ರು ನಾನು ಗೌರವಿಸ್, ಲೀಲಾವತಿ ಅಮ್ಮ ತೀರ್ಕೊಂಡಾಗ್ಲೂ ಅಷ್ಟೇ. ಸೊ ನಾನು ಹಿರಿಯ ಕಲಾವಿದ್ರಿಗೆ ಏನು ಗೌರವಿಸ್ಬೇಕು ಈ ಜನ್ರೇಷನ್ ನಾನು ಮಾಡ್ತಾ ಇದ್ದೀನಿ ಸರ್. ನನಗೆ ಆ ಪ್ರೀತಿ ಇದ್ದೇ ಇದೆ. ಈಗ ರಾಕೇಶ್ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ. ಮೊನ್ನೆ ಶೂಟ್ ನಡೀತಾ ಇತ್ತು ಮಿಮಿಕ್ರಿ ಗೋಪಿ, ನೆನ್ನೆ ಮಿಮಿಕ್ರಿ ಗೋಪಿ ಅವ್ರ ಪೋರ್ಷನ್ ಇತ್ತು ಕೊಕೇನ್ ಸಿನಿಮಾ ಶೂಟ್ಲಿ. ಅವ್ರು ಡಲ್ಲೇ ಆಗ್ಬಿಟ್ರು. ಕಾಮಿಡಿ ಸೀನ್ ನಡೀತಾ ಇದೆ ಕೊಕೇನ್ದು. ಅವರು Pratham ಜೀವದ್ ಬೇಡ, ನಾಳೆ ಹಾಕೊಂಡ್ಬಿಡ್ತೀರಾ, ನಂಗೆ ಯಾಕೋ ಮನ್ಸಿಲ್ಲ ಅಂದ್ರು. ಒಂದೇ ಅಣ್ಣ ಯೂನಿಟು ಕ್ಯಾಮ್ರಾ ಎಲ್ಲ ಬುಕ್ ಮಾಡ್ಬಿಟ್ಟಿದೀವಿ, ಏನು ಮಾಡೋದು, ಎಲ್ಲ ನಮ್ಮ ಜೊತೆ ಈವೆಂಟು ಅದು ಇದು ಓಡಾಡ್ತಿದ್ದ ಹುಡುಗ ಇವನ್ ಸತ್ತೋದ ಅಂದರೆ ನಾನು ಮುಖ ನಗ್ನಗ್ತಾ ಹೆಂಗೆ ಕೆಲಸ ಮಾಡಲಿ. ತಕ್ಷಣ ನಾನು ಹೇಳಿದೆ, ನಿಮ್ಗೊಂದು ಯಾರಿಗೂ ಗೊತ್ತಿಲ್ಲ ಒಂದು ಶಾಕಿಂಗ್ ನ್ಯೂಸ್ ಹೇಳ, ನಮ್ಮದು ಫಸ್ಟ್ ನೈಟ್ ವಿತ್ ದೆವ್ವ ಮಾಡೋ ಸಮಯದಲ್ಲಿ ಮುಗಿಯೋ ಸಮಯದಲ್ಲಿ ಅವ್ರು ಹೇಳಿದ್ದು, ರಾಕೇಶ್ ಹೇಳಿದ್ದಂತೆ ಮಿಮಿಕ್ರಿ ಗೋಪಿಗೆ ಫಸ್ಟ್ ನೈಟ್ ವಿತ್ ದೆವ್ವ ಮಾಡೋ ಸಮಯದಲ್ಲಿ ಹೇಳಿದ್ದವರು, ಅಣ್ಣ ಕಾಂತಾರ ಬರುತ್ತೆ ಸಿನಿಮಾ ಅಣ್ಣ, ರಿಷಬ್ ಶೆಟ್ಟಿ ನಂತರ ನಂದು ತುಂಬ ಪವರ್ಫುಲ್ ಪಾತ್ರ ಅಣ್ಣ, ಇದನ್ನ ನೆನಪಿಟ್ಕೊಳ್ಳಿ, ಈ ಸಿನಿಮಾ ಬಹಳ ದೊಡ್ಡ ಹೆಸರಾಗುತ್ತೆ ನನಗೆ ಅಂತ ಹೇಳಿದ್ರು. ಸೊ ಅದಾದ್ಮೇಲೆ ಅದೇ ನಿನ್ನೆ ಗೋಪಿ ಅಣ್ಣವ್ರು ಹೇಳ್ತಾರೆ, ಅಲ್ಲಿ ನೋಡಲ್ಲಿ ಸಾವಾಗೋಯ್ತು Pratham ಜಿ, ನಿನ್ನೆ ನೋಡ್ರಿ ಹಿಂಗಾಯ್ತು, ಏನಾಗ್ತಾ ಇದೆ ನನಗೆ ಬೇಜಾರಾಯ್ತು Pratham ಜಿ. ಇದು ರಾಕೇಶ್ ಶೆಟ್ಟಿ ಯಾರಿಗೆ ಹೇಳಿದ್ದು, ನಮ್ಮ ಫಸ್ಟ್ ನೈಟ್ ವಿತ್ ದೆವ್ವ ಮಾಡ್ಬೇಕಾದ್ರೆ ಇವ್ರಿಗೆ ಹೇಳಿದ್ದು ಮಿಮಿಕ್ರಿ ಗೋಪಿಗೆ. ನೀವು ಡೌಟ್ ಇದ್ರೆ ಗೋಪಿಯವ್ರನ್ನ ಕೇಳ್ಕೊಳ್ಳಿ, ಮಿಮಿಕ್ರಿ ಗೋಪಿ ಅವ್ರಿಗೆ. ಅದೇ ಕಾರಣಕ್ಕೆ ಅವ್ರು ಡಲ್ಲಾಗಿ ನಾನೇ ಸಮಾಧಾನ ಮಾಡಿ ಮನಸ್ಪೂರ್ವಕವಾಗಿ ಸಂತಾಪ ಹಾಕ್ಬಿಡೋಣ ಅಂತ ನಿಲ್ಸ್ಕೊಂಡು ಎಲ್ಲ ಕಲಾವಿದರು ಇದ್ರು. ಸಮಾಧಾನ. ಆ ದಿನ ರಾಜಾಜಿನಗರ ರಾಮ ಮಂದಿರದಲ್ಲಿ ಶೂಟ್ ನಡೀತಾ ಇತ್ತು. ರಾಮನ್ ಮುಂದೆ, ರಾಮನ್ ನಿನ್ನ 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 ದಯೆಯಿಂದ ಅವ್ರನ್ನ ಆತ್ಮಕ್ಕೆ ಮುಕ್ತಿ ಸಿಗ್ಲಪ್ಪ ಅಷ್ಟೇ ಕೇಳ್ಕೊಂಡು ನಾವು ಶೂಟ್ ಶೂಟ್ ಮಾಡಿದ್ವಿ. ಚೆನ್ನಾಗಾಯ್ತು. ಯಾವ ಸಂಭ್ರಮಾಚರಣೆ, ಕೇಕ್ ಕಟ್ಟಿಂಗು ಸ್ವೀಟ್ ಕಟ್ಟಿಂಗ್ ಏನಿತ್ತು ಆ ದಿನ ಸಂಭ್ರಮಾಚರಣೆ ಏನಿತ್ತು ಅದು ಯಾವುದು ಮಾಡಲಿಲ್ಲ. ಆ ದಿನ ಪೋಸ್ಟ್ಪೋನ್ ಮಾಡ್ಕೊಂಡೆ. ಸರ್ ಅವ್ನು ಬಂದಾಗ ನಾನು ಮನ್ಸನ್ನು ಏನು ತೋರಿಸ್ಬೇಕು ಆತನಿಗೆ ಹೋಗ್ಬೇಕಾದ್ರೆ ಗೌರವನ ಇತ್ತು ನಾನು ತೋರಿಸಿದ್ದೀನಿ ಸರ್. ಆ ದಿನ ನಾನು ಸಂಭ್ರಮಾಚರಣೆ ಮಾಡ್ಬೇಕು ಇದು ಯಾವುದು ಮಾಡಿಲ್ಲ. ನನ್ನ ಕಲಾವಿದ್ರು ನಾನು ಏನು ಗೌರವ ತೋರಿಸ್ಬೇಕು ಮಾಡಿದ್ದೀನಿ. ಬ್ಯಾಂಕ್ ಜನಾರ್ದನ್ ಸರ್ ತೀರ್ಕೊಂಡಾಗ ನೀವು ನಂಬ್ತೀರಾ ಸರ್, ಅದಕ್ಕೆ ಟ್ವೆಂಟಿ ಡೇಸ್ ಹಿಂದೆ ನನ್ನ ಜೊತೆ ಲಾಸ್ಟ್ ಪ್ರೋಗ್ರಾಮ್ ಮಾಡಿದ್ದು. ನೀವು ಆ ವಿಡಿಯೋ ನೋಡಿರ್ಬೋದು, ನಾನು ಅವರು ಕೂತ್ಕೊಂಡು ಪ್ರಿಯಾಂಕಾ ಮ್ಯಾಮ್ ಕೂತ್ಕೊಂಡು ಕಾಲೆಳಿತಾ ಇದ್ದಂಥ ವಿಡಿಯೋ. ತರ್ಲೆ ನನ್ನ ಮಗ ಅಂತ ಉಪ್ಪಿ ಸರ್ ಸಿನಿಮಾ ಮಾಡ್ರು, ತರ್ಲೆ ನಮ್ಮಪ್ಪ ಅಂತ ಹೇಳಂಗ್ ನೀವಾದ್ರಿ ಸರ್ ಅಂತ. Pratham ಮಾತಾಡ್ಬೇಕಾ ನನ್ನ ಪಕ್ಕದ ಚೇರ್ ನನಗೆ ಬಿಟ್ಬಿಡ್ಬೇಕಪ್ಪ ಅಂತ ಹೇಳಿದ್ರ ವಿಡಿಯೋದಲ್ಲಿ. ಇನ್ನೇನ್ ಸರ್ ಗಳಿಸ್ಲಿ ನಾನು, ಒಂಬೈನೂರು ಸಿನಿಮಾ ಮಾಡಿದ ನಟ, ಎಂಟ್ನೂರ ಮೂವತ್ನಾಲ್ಕು ಸಿನಿಮಾ ರಿಲೀಸ್ ಆಗಿದೆ, ಆ ನಟ ಹಂಗ ಮಾತಾಡ, ಇನ್ನೇನ್ ಸರ್ ಇದಕ್ಕಿಂತ ಬೆಸ್ಟ್ ಬೇಕು? ಈಗ ನಾನು ಅಂತ ಪ್ರೀತಿ ಐತಿ ಅಂತ ಖುಷಿ ಪಡ್ಲೋ, ಯಾರೋ ನಾಲ್ಕು ಜನ ವೇಸ್ಟ್ ಮುಂಡೆ ಮಕ್ಕಳು ಬೇಕತ್ತವ್ರೆ ಅಂತ ದುಃಖ ಪಡ್ಲೋ, ನನಗೆ ನೀವು ಹೇಳ್ಕೊಡಿ, ಜಸ್ಟ್ ಟೆಲ್ ಮೀ ನಾನು ಏನ್ ಮಾಡ್ಬೇಕು ನಂಗೆ ಹೇಳ್ಕೊಡಿ, ನಂಗೆ ಗೊತ್ತಾಗ್ತಲ್ಲ ಅಷ್ಟೇ.
ನಮಗೆ ಎಲ್ಲಿ ಖುಷಿ ಸಿಗುತ್ತೆ ಅಲ್ಲಿ ಖುಷಿಯಾಗಿರ್ಬೇಕಷ್ಟೇ, ನೆಗೆಟಿವ್ ಬಗ್ಗೆ ಏನಕ್ಕೆ ಯೋಚನೆ ಮಾಡಬಾರ್ದು.
ನಾನು ಸ್ಮೋಕ್ ಮಾಡಲ್ಲ, ಡ್ರಿಂಕ್ ಮಾಡಲ್ಲ, ನಾನ್ ವೆಜ್ ತಿನ್ನಲ್ಲ, ಒಂದೇ ಒಂದು ಸಲ ಬಿಯರ್ ಕುಡ್ದಿಲ್ಲ ಸರ್ ನನ್ನ ಲೈಫಲ್ಲಿ. ಒಂದು ಒಬ್ಬರ ಬಗ್ಗೆ ನಾನು ಕೆಟ್ಟ ಯೋಚನೆ ಮಾಡಲ್ಲ. ಆಮೇಲೆ ಓ ನೀವು ಕೇಳ್ಬೋದು ಯಾಕಂಗೆ ಆಡ್ತೀನಿ ಸರ್, ಅಟೆನ್ಷನ್ ಸಿಕ್ಕಿ ನಾನು ಹಂಗೆ ಮಾಡ್ತೀನಿ. ಕಲಾವಿದ್ರಲ್ಲಿ ಒಂದಷ್ಟು ಡವ್ಗಳಿರುತ್ತೆ, ಆ ಡವ್ ಅಲ್ಲಿ ಮಾಡಿರ್ತೀವಿ. ಯಾರೊಬ್ಬರು ನಟ ಅಥವಾ ಕಲಾವಿದ್ರಲ್ಲಿ ಸಿಕ್ಕಾಗ ಸ್ಟೇಜಲ್ಲಿ ಒಂಚೂರು ಮಾಡಿರ್ತೀನಿ. ಅದು ಬಿಟ್ಟಾಗ ಇಳಿದಾಗ ಆ ಮೆಚುರಿಟಿ ನಂಗಿದೆ. ನಿಮಗೆ ಡಿ ಕೆ ಡಿ ಸಮಯದಲ್ಲಿ ನಾನು ಒಂದು ಮಾತು ಹೇಳಿದ್ದೆ ಶಿವಣ್ಣಂಗೆ, ಸ್ಟೇಜ್ ಹತ್ರ ನಾಲ್ಕು ನಿಮಿಷ ಮಂಗಾಟ ಆಡ್ತೀನಿ, ಇಳಿದ ಮೇಲೆ ಒಬ್ಬ ಮೆಚೂರ್ಡ್ Pratham ಇದ್ದಾನೆ, ಇಪ್ಪತ್ತ ಮೂರು ಗಂಟೆ ಐವತ್ತಾರು ನಿಮಿಷ ಆ ಮೆಚೂರ್ಡ್ ಪ್ರಥಮೇ ಬದುಕೋದು. ನಾಲ್ಕು ನಿಮಿಷ ಮಂಗಾಟ ನೋಡ್ಕೊಂಡು ಜನ ಡಿಸೈಡ್ ಮಾಡೋದು, ಮಾಡ್ಕೊಳ್ಳಿ ನಾನೇ.
ಎಸ್, ಇನ್ನೊಂದು ಲಾಸ್ಟ್ ಪ್ರಶ್ನೆ ಕೇಳ್ಬಿಡ್ತೀನಿ.
Thank you.
ಅದೇ ಕಾಂತಾರ ಬಗ್ಗೆ ಮಾತಾಡಿದ್, ಕೆಲವರೆಲ್ಲ ಹಿಂಗೆ ಹೇಳ್ತಾರೆ ಕಾಂತಾರ ಸಿನಿಮಾದಲ್ಲಿ ಆಕ್ಟ್ ಮಾಡೋರು ಹೋಗ್ತಾ ಇದಾರೆ ಹಂಗೆ ಹಿಂಗೆ ಅಂತ ಅಂದ್ರೆ ಈ ಸೇಮ್ ಸೇಮ್
ಇದು ಆಪ್ತ ಮಿತ್ರ ಸಿನಿಮಾದಲ್ಲೂ ಕೇಳಿಸ್ಕೊಳ್ಳಿ, ಆಪ್ತ ಮಿತ್ರ ಸಿನಿಮಾ ಆದ್ಮೇಲೆ ಹಂಗೆ ಅಂದ್ರು, ಆಪ್ತ ಮಿತ್ರ ಸೂಪರ್ ಹಿಟ್ ಆಯ್ತು. ರಿಷಬ್ ಅವರು ಶ್ರಮ ಇಟ್ಟು ಮಾಡ್ತಾ ಇದ್ದಾರೆ. ನಾನು ರಿಷಬ್ ಅವ್ರಿಗೆ ಒಂದು ಮಾತು ಹೇಳ್ತೀನಿ, ನಂಗೆ ರಿಷಬ್ ಅವ್ರು ತೀರಾ ಕ್ಲೋಸ್ ಅಲ್ಲ, ಗೊತ್ತು, ಒಬ್ಬರೊಬ್ರು ಸಿಕ್ಕ ಗೌರವಿಸ್ಕೋತೀನಿ. ನಾನು ಬಿಗ್ ಬಾಸ್ ಇದ್ದಾಗ ಬಂದಿದ್ರು ರಿಷಬ್ ಅವ್ರ ಮೇಲೆ, ಯಾಕೆ ನಂದು ಅವ್ರದ್ದು ಒಟ್ಟಿಗೆ ಎಡಿಟಿಂಗ್ ನಡಿಬೇಕಾದ್ರೆ ಇಲ್ಲಿ ಇದು ಕಾಂತಾರ ಒನ್ ನಡೆದಿದ್ದು ಇದರಲ್ಲಿ ಯಾವುದು ನಮ್ಮೂರ ತಿಂಡಿ ಪಕ್ಕ ಫಸ್ಟ್ ಫ್ಲೋರ್ ಆಫೀಸ್, ನಮ್ಮ ತರುಣ್ ಸರ್ ಆಫೀಸ್ ಪಕ್ಕದ್ದೇ, ಈ ಒಂದೊಂದೇ ಬಿಲ್ಡಿಂಗು, ಪಕ್ಕ ಪಕ್ಕದ ಬಿಲ್ಡಿಂಗು. ಸೊ ಡೈಲಿ ಸಿಗ್ತಾ ಇದ್ವಿ, ಒಬ್ರನ್ನೊಬ್ರು ಗೌರವಿಸ್ಕೋತಾ ಇದ್ವಿ. ಕಷ್ಟಪಟ್ಟಿದ್ದಾರೆ ಸರ್, ಆ ಕಷ್ಟನ ಒಂದು ಸಾವಿಂದ ಕಲ್ಲೆತ್ತಾಕ್ಬಿಡೋದು ಬೇಡ. ರಿಷಬ್ ಕಷ್ಟಪಟ್ಟಿದ್ದಾರೆ, ಅವ್ರ ಸಕ್ಸಸ್ನ ಅವ್ರು ಅನುಭವಿಸ್ಲಿ. ಆ ಒಂದಷ್ಟು ಪ್ರೆಷರು ಹಿನ್ನಡೆಗಳಾಗಿದೆ, ಆ ಹಿನ್ನಡೆಗಳನ್ನ ದಾಟ್ ಬರಲಿ ಅಂತ ನಾನು ಹೇಳ್ತೀನಿ. ಈಗ ಅವ್ರು ಕಷ್ಟಪಟ್ಟು ಮಾಡಿದಾಗ ಸಡನ್ ಆಗಿ ಏನ್ ಗೊತ್ತಾ, ಒಂದಷ್ಟು ಜಲಸ್ ಮೈಂಡ್ ಸೆಟ್ ಇರುತ್ತೆ, ಕಲ್ಲೆಸ್ಬಿಡ್ದು, ಅದರಿಂದ ಹಂಗಾಗೋಯ್ತು. ಇಲ್ಲ, ಆ ಜೊತೆಗೆ ಏನಾಗಿದೆ ಗೊತ್ತಾ, ಈಗಿನ ಜನ್ರೇಷನ್ ಸ್ಟ್ರೆಸ್ ಜಾಸ್ತಿ ಆಗ್ತದೆ ಸರ್. ತಿನ್ನೋ ಆಹಾರದಲ್ಲಿ ಸತ್ವ ಇಲ್ಲ, ಕುಡಿಯೋ ನೀರಲ್ಲಿ ಇದಿಲ್ಲ, ಉಸಿರಾಡೋ ಗಾಳಿ ವಿಷ ಆಗಿದೆ, ಇದೆಲ್ಲವೂ ಮನುಷ್ಯನ ಆರೋಗ್ಯ ಹಾಳು ಮಾಡ್ತದೆ. ಆಮೇಲೆ ಕಲಾವಿದರಿಗೆ ಅತಿ ಹೆಚ್ಚು ಸ್ಟ್ರೆಸ್ ಇದೆ, ಅನ್ನ ಹುಟ್ತಾ ಇಲ್ಲ ಸರ್ ಎಲ್ರಿಗೂ, ಯಾರಿಗೂ. ತುಂಬಾ ಹಿರಿಯ ಕಲಾವಿದರು ಭಿಕ್ಷೆ ಬೇಡೋಷ್ಟು ಪರಿಸ್ಥಿತಿ ಇದ್ದಾರೆ. ಬಿ ನಂಗೊಬ್ರು ಈ ಮಾತು ಹೇಳ, ತೆಲುಗು ಇದೊಂದು ಹೇಳ್ತೀನಿ ಸರ್, ಇದನ್ನ ನೀವು ಸೀರಿಯಸ್ ಆಗಿ ನೋಡಿ, ಆಮೇಲೆ ನಿಮ್ ಇಷ್ಟ ಬಂದಾಗ ನೀವು ಡಿಸೈಡ್ ಮಾಡ್ಕೊಳ್ಳಿ. ಮೊನ್ನೆ ಒಬ್ಬ ಹೆಸರ, ಅವ್ರ ಹೆಸರು ಬೇಡ, ದೊಡ್ಡ ನಟರು, ಏಜ್ಡ್, ನೀವು ಹೆಸರು ಕೇಳ್ಬಿಡಿ, ನಾ ಹೇಳಲ್ಲ. ಇದು ನೀವು ಹಾಕ್ಬೇಕು ಅಂದ್ರೆ ಹಾಕಿ, ಹಾಕ್ದರೆ ಕಟ್ರಿ ಮಾಡಿದ್ರೆ ಮಾಡ್ಕೊಳ್ಳಿ. ಒಂದು ಪ್ರೋಗ್ರಾಮಲ್ಲಿ ಸಿಕ್ಕರು, ಹಿಂದ್ಗಡೆಯಿಂದ ಬಂದೆ, ಹಾಯ್ ಬಸ್ ಅಂತ ಹಿಂಗೆ ಇಟ್ಕೊಂಡೆ. ಅದು ಓಹ್ Pratham ಹೇಗಿದ್ಯಪ್ಪ ಮಗು ಅಂದ್ರು. ಸರ್ ಚೆನ್ನಾಗಿದ್ದೀನಿ ಬಸ್, ನೀವು ಹೆಂಗಿದ್ದೀರಿ ಸರ್? ಗುಡ್, ಓಕೆ ಚೆನ್ನಾಗಿದ್ದೀನಿ, ಆಯ್ತು. ಈಗ ಸಿನಿಮಾ ನಟ ಸಿಕ್ಕರೆ ಏನು ಕೇಳ್ತೀನಿ ಪ್ರಶ್ನೆ, ಸರ್ ಯಾವ ಸಿನಿಮಾ ಮಾಡ್ತಾರೆ, ಸರ್ ಯಾವ ಸಿನಿಮಾ ಮಾಡ್ತಾರೆ, ನಡೀತಾ ಇದೆ ಬಿಡಪ್ಪ ಸರ್, ಹೇಳಿ ಸರ್ ಯಾವ ಯಾವ ಸಿನಿಮಾ ಮಾಡ್ತಾರೆ. ಪುನಃ ಕೆಣಕ್ ಕೇಳಿದೆ ನಾನು, ಸುಮ್ಮನೆ ಕೇಳಿದೆ, Pratham ಹೌದಾ, ಓಕೆ, ನಂದು ಸರ್ ನಟಭಯಂಕರ ಆಯ್ತು, ಕರ್ನಾಟಕದಲ್ಲೇ ರಿಲೀಸ್ ರೆಡಿ ಇದೆ, ನಿಮ್ದು ಯಾವುದು ಸರ್ ಅಂತ ಅಷ್ಟೇ ಕೇಳ್ಬಿಟ್ಟೆ ಬಾಯ್ ತಪ್ಪಿ. Pratham ನಿಮ್ದು ಎಷ್ಟಿದೆಯೋ ಬಾಯಿ ಮುಚ್ಕೊಂಡು ಅಷ್ಟು ನೋಡ್ಕೊಂಡು ಹೋಗಿ ಅಂತ ಹೇಳೋದು. ದೊಡ್ಡವರು, ತುಂಬ ದೊಡ್ಡವರು. ಸರ್ ನಾನು ತಪ್ಪು ಮಾತಾಡೋಣ ಇಲ್ಲ Pratham, ಹಾಗೆ ಅಂತಲ್ಲ. ಒಂದು ಐದು ನಿಮಿಷ ಆದ್ಮೇಲೆ ಸಮಾಧಾನ ಮಾಡ್ಕೊಂಡ್ರು. Pratham ನನ್ನ ಕ್ಯಾಮ್ರಾ ಬಣ್ಣ ಹಚ್ಚೆ ನಾಲ್ಕೈದು ವರ್ಷ ಆಗೋಯ್ತು, ಈಗ ನೀವೇನು ಮಾಡ್ತೀರ, ಕನ್ನಡ ನಟ ಅಂತೆ, ತೆಲುಗು ನಾಯಕಿ, ತಮಿಳ್ ವಿಲ್ಲನ್ನು, ಮಲಯಾಳಂ ಪೋಷಕ ನಟ ಅಂತ ಕರ್ಕೊಬರ್ತೀರ. ಅವ್ನ ತಲೆಯಲ್ಲಿ ಕೂದಲೇ ಇಲ್ಲ, ಅವ್ನಿಗೆ ಹೇರ್ ಸ್ಟೈಲ್ ಇಷ್ಟೊಬ್ಬ, ಮೇಕಪ್ ಮಾಡೋಕ್ಕೊಬ್ಬ, ಟಚ್ ಅಪ್ ಮಾಡೋಕ್ಕೊಬ್ಬ, ಅವನಿಂದ ಹತ್ತರಿಂದ ಹನ್ನೆರಡು ಜನ ಅವ್ನು ಅವ್ನ ಟೀಮ್ ಅಂತ ಬರುತ್ತೆ, ಅವನ ಸ್ಟಾಫ್ಸ್ ಅಂತ ಬರ್ತಾರೆ. ಆ ಮೇಕಪ್ ಕೊಡೋ ದುಡ್ಡಲ್ಲಿ ನಾನು ಅನ್ನ ತುಂಬ ಹೊಟ್ಟೆ ತುಂಬ್ಕೊಂಡ್ಬಿಡ್ತಲ್ಲ. ನನಗೂ ವಯೋಸಹಜವಾದ ಕಾಯಿಲೆ, ಬಿ ಪಿ ಶುಗರ್ ಎಲ್ಲ ಇರುತ್ತೆ. ಎಪ್ಪತ್ತು ಎಂಬತ್ತೊಂಬತ್ತರ ದಶಕದ ಸಿನಿಮಾ ಮಾಡ್ಕೊಂಡ್ ಬರ್ತಾ ಇದ್ದೀನಿ ನಾನು, ನನಗೂ ಹೊಟ್ಟೆ ಹಸಿತ್ತಲ್ಲೇನಪ್ಪ. ನಾಳೆ ನಾನು ಸತ್ತೋ ದಿನ ಮಾತ್ರ ಒಂದು ಪೋಸ್ಟ್ ಹಾಕೋದಿಲ್ಲ Pratham ನೀನು, ಅದ್ಭುತ ನಟನಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ. ಇದು ಬಿಟ್ಟು ಇನ್ನೇನು ಮಾಡ್ತೀನಿ ನೀವು, ಈಗ ಬಂದು ಯಾವ ಸಿನಿಮಾ ಮಾಡ್ತಾ ಇದ್ದೀನಿ ಅಂತ ಕೇಳ್ತೀನಿ. ಕೋಪ ಬರಲ್ಲ Pratham ನನಗೆ, ಆ ಬಿ ಪಿ ಇರುತ್ತಲ್ಲ, ಪ್ರೆಷರ್ಲಿ ಮಾತು ಬಂದ್ಬಿಡ್ತು Pratham, ಬೇಜಾರ್ ಮಾಡ್ಕೊಂಬಿಡ ಕಣಪ್ಪ ನೀನು.
ಟ್ರಸ್ಟ್ ಮೀ, ನನ್ನ ಸಿನಿಮಾಲಿ ಹದಿಮೂರು ದಿನ ಹಾಕಿ ಮಾಡಿದ್ದಾರೆ ಸರ್. ನಾನು ಒಳ್ಳೆ ಪೇಮೆಂಟ್ ಕೊಟ್ಟಿದ್ದೀನಿ. ಯಾವನೋ ಬೋ ಮಗ, ಯಾವನೋ ಬೇವರ್ಸಿ ನನ್ನ ಮಗ, ಯಾರೋ ಕಾಮೆಂಟ್ ಹಾಕಿರ್ತಾರೆ. ನನ್ನ ದುಡಿಮೆ ನೀವೆಲ್ಲ ಕೊಟ್ಟಿರೋಂಥ ಅವಕಾಶ ಇಂಥ ಒಳ್ಳೆ ಕೆಲಸಕ್ಕೆ ಬಳಸಿದ್ದೀನಿ.
Yes
ನಾನು ಕಿಂಗ್ ಸರ್, ನಾನು ರಾಜ ಸರ್. ಇದಕ್ಕಿಂತ ಇನ್ನೇನು ಸರ್ ಬೇಕು ನನ್ಗೆ?
super yes
ನೀವು ಕೊಟ್ಟಂಥ ಒಂದು ಅವಕಾಶ, ಗೆಲ್ಸರ ಜನ ಗೆಲ್ಸರ ಅವಕಾಶ ಇಂಥದಕ್ಕೆ ವಿನಿಯೋಗ ಮಾಡಿದ್ದೀನಿ. ಇನ್ನೆಲ್ಲೋ ಸಾಲ ಮಾಡಿದ್ದೀನಿ, ತಗೊಂಡು ಸಿನಿಮಾಗೆ ಹಾಕಿದ್ದೀನಿ. ಏನು ಸರ್ ಇಸ್ಪೀಟ್ ಆಡಿದ್ದೀನ ಸರ್? ಒಂದೇ ಒಂದು ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ನೋಡಿ, ನೋ ಪೇಯ್ಡ್ ಪ್ರಮೋಷನ್ ಅಂತ ಹಾಕಿದ್ದೀನಿ. ನನಗೆ ರಮ್ಮಿ ಆಡು, ಝೂಪಿ ಎಷ್ಟು ಜನ ಕೇಳ್ತಾರೆ ಗೊತ್ತಾ? ಎಲ್ಲಿ ಒಂದು ತೋರಿಸಿ ನಾನು ಮಾಡಿರೋದು, ಪ್ರಮೋಟ್ ಮಾಡಿರೋದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ತೋರಿಸಿ ಸರ್ ಜನಕ್ಕೆ.
ಹ್ಮ್ ಹ್ಮ್
ಸರ್, ಇಡೀ ಪ್ರಪಂಚದಾದ್ಯಂತ ಧರ್ಮರಾಯನ ಧರ್ಮ ಮಾಡ್ಕೊಂಡ್ ಬಂದಿದ್ದಕ್ಕೆ ಅವನ ಹೆಸರು ಧರ್ಮರಾಯ ಅಂತ ಹೇಳೋದು.
ಹ್ಮ್
ಅಂತ ಧರ್ಮರಾಯನ ಜೂಜಾಡಿದ್ದಕ್ಕೆ ಹದಿನಾಲ್ಕು ವರ್ಷ ವನವಾಸಕ್ಕೆ ಹೋದ. ಎಲ್ಲ ಒಳ್ಳೆ ಕೆಲಸ ಮಾಡಿದ ನನ್ನ ಲೈಫಲ್ಲಿ ಅದು ಕಪ್ಚುಕ್ಗಳು. ಅದರಿಂದ ಅಧರ್ಮ ಮಾಡಿದ್ರೆ ಕೆಟ್ಟದ, ಜೂಜು ಕೆಟ್ಟದ್ದು ಅಂತ ಮಹಾಭಾರತದ ನಾವು ಅದನ್ನ ಕಲಿಬೇಕು. ಸೊ ನಾನು ಯಾಕೆ ಸರ್ ಜೂಜಾಡೋದು ಜನಕ್ಕೆ ಹೇಳಿ? I P L prediction ಮಾಡಿ Pratham ನಿಮ್ಗೆ ಐದು ಲಕ್ಷ ಕೊಡ್ತೀನಿ, ಮೂರು ಲಕ್ಷ ಕೊಡ್ತೀನಿ, ಎಷ್ಟು ಜನ ಕೇಳಿದ್ರು ಗೊತ್ತಾ? ನಾನು ಯಾವುದೂ ಮಾಡಿಲ್ಲ. ಜನಕ್ಕೆ ತಪ್ಪು ಸಂದೇಶ ಕೊಟ್ಟಿರೋದು ಒಂದು ಮಾಡಿ. ನಾನು ಸ್ಮೋಕ್ ಮಾಡಿ ನಾನು ಮಾಡಲ್ಲ ಅಂದ್ರೆ ಸಿನಿಮಾ ಹೆಸರು ನೋಕೋಕೆ ನನ್ನ ಕೈಲಿ ಆಗದ್ ಮಾಡ್ತಾ ಇದ್ದೀನಿ, ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ ಸರ್. ಬ ಬೊಗಳೋರು ಒಂದಷ್ಟು ಜನ ಹಾಕತ್ತವೆ. ಈ ಕೇಳಿದ್ರೆ ನೋ ಬಗ್ಗೆ ಪೇಯ್ಡ್ ಕಮೆಂಟ್ಸ್ ಹಾಕೊಳ್ಳಿ, ಖುಷಿಯಾಗಿರಲಿ. ನನ್ನ ಪ್ರೊಫೈಲ್ ಇಂಟ್ರಾಕ್ಷನ್ಸ್ ಜಾಸ್ತಿ ಆಗುತ್ತೆ. ಇದ್ರ ಮೂಲಕ ಹಂಗೆ ಬೈಕೊಂಡೆ ಇನ್ನೊಂದಷ್ಟು ಈವೆಂಟ್ಸ್ ಕೊಟ್ಟ ಮೂಲಕ Pratham ಇನ್ನಷ್ಟು ಚೆನ್ನಾಗಿ ನೋಡ್ಕೋಬೇಕಂತ ಕೇಳಿಕೊಳ್ಳುತ್ತೇನೆ.
Sir No Cocaine ಯಾವಾಗ ರಿಲೀಸ್ ಆಗುತ್ತೆ, ಯಾವಾಗ ಬರ್ತೀರಾ?
October first night with Deva next month, ಕರ್ನಾಟಕದಲ್ಲಿ ಸೆಪ್ಟೆಂಬರ್ ಅಥವಾ August, no cocaine November.
Yes, super, thank you sir, ಮತ್ತೆ ಸಿಗೋಣ.
ನಾನು ಹೇಳಿದ ಯಾವ್ದೋ ತಪ್ಪಿತ್ತ?
ಏನು ತಪ್ಪಿಲ್ಲ.
ತಪ್ಪಿದ್ರು ಅಷ್ಟೇ, ಯಾವುದು ಕಟ್ ಮಾಡಕ್ ಹೋಗ್ಬೇಡಿ. ಜನ ಬೈಲೇಬೇಕು ಅಂತಿದ್ದಾಗ ಅವ್ರನ್ನ ತಡಿಬಾರ್ದು, ಬಿಟ್ಬಿಡಿ. ಅವ್ರ ಪಾಡಿಗೆ ಅವ್ರು ಬೈಕೊಂಡು ಹಾಳಾಗೋಗ್ಲಿ. ಕೆಟ್ಟ ಕಾಮೆಂಟ್ ಹಾಕೋ ಮೂರ್ಖರು ಮಾತ್ರ, ಅಂದ್ರೆ ಒಳ್ಳೇದಲ್ಲೂ ಕೆಟ್ಟ ಹುಡ್ಕೋ ಮೂರ್ಖರು ಮಾತ್ರ ಹಾಳಾಗೋಗ್ಲಿ ಅಂತ ಹೇಳಿದ್ದು, ಒಳ್ಳೆಯವ್ರಿಗಲ್ಲ. ಒಳ್ಳೆ ಸಜ್ಜನಿಕೆ ಇರೋರು ಏಳು ಕೋಟಿ ಮೂವತ್ತೈದು ಲಕ್ಷ ಅಂದ್ರೆ ಒಳ್ಳೆ ಜನ ತುಂಬಾ ಜನ ಇದ್ದಾರೆ. ಒಂದಷ್ಟು ಬೆತ್ರ ಈಗ ನಿಮ್ಗೆ ಅಕ್ಕಿ ಜಾಡ್ರಿ ಜಾಲರಿ ಆಡಿದಾಗ ಒಂದಷ್ಟು ಕಸ ಉಳ್ಕೊಳುತ್ತೆ ಅಂತ ಕಸಗಳದು. ಒಳ್ಳೇದಲ್ಲಿ ತಪ್ಪು ಹುಡ್ಕೋದು ಬಿಟ್ಬಿಡಿ.
Yes, thank you.
Thank you.